ಎಲ್ರಿಗೂ ನಮಸ್ಕಾರ. ನಾನು ಉಮೇಶ್ ಗೌಡ, ಬೆಂಗಳೂರು ಯುವ ಘಟಕ ವತಿಯಿಂದ. ಇವತ್ತಿನ ವಿಚಾರ ಏನು ಅಂದರೆ K P S C ಬಗ್ಗೆ. ಈ ಮಾತು ಶುರು ಮಾಡೋಕ್ಕಿಂತ ಮುಂಚೆ ಕುವೆಂಪು ಅವ್ರು ಹೇಳಿದ ಮಾತೊಂದು ನೆನಪಾಗುತ್ತೆ. ಕನ್ನಡಕ್ಕೆ ಕೈ ಎತ್ತು ನಿನ್ನ ಕೈ ಕಲ್ಪವೃಕ್ಷವಾಗುತ್ತದೆ, ಕನ್ನಡಕ್ಕೆ ಕೊರಳೆತ್ತಿದರೆ ಪಾಂಚಜನ್ಯ ಮೊಳಗುತ್ತದೆ ಅಂತ ಹೇಳ್ತಾರೆ. K P S C ಅವರ ಹಗರಣ ಏನು ಅಂದರೆ, ಕನ್ನಡಕ್ಕೆ ಎಷ್ಟು ಅವಮಾನ ಮಾಡಿದ್ದಾರೆ ಅಂದರೆ, ಕನ್ ಈ ಪ್ರಶ್ನೆ ಪತ್ರಿಕೆ ನೀವು ಏನು ನೋಡ್ತಾ ಇದ್ದೀರಾ, ಆಗಸ್ಟ್ ಇಪ್ಪತ್ತೇಳರಂದು ಒಂದು ಪರೀಕ್ಷೆ ನಡೆಯುತ್ತೆ. ಅದರಲ್ಲಿ ಐವತ್ತೊಂದು ಮೇಜರ್ ಮಿಸ್ಟೇಕ್ಸ್ನ ಮಾಡ್ತಾರೆ. ಆ ಮಿಸ್ಟೇಕ್ಸ್ಗೋಸ್ಕರ ಸೆಪ್ಟೆಂಬರ್ ಎರಡನೇ ತಾರೀಕು ಪ್ರತಿಭಟನೆನೂ ಮಾಡ್ತಾರೆ. ಅದು ಎಲ್ಲ ಪ್ರತಿಭಟನೆ ಆದಮೇಲೆ ಇನ್ನೊಂದು ಅವಕಾಶ ಕೊಡ್ತಾರೆ. K P S C ಅವರು ಮತ್ತೊಂದು ಪರೀಕ್ಷೆ ಮತ್ತೊಮ್ಮೆ ನಡ್ಸೋಕ್ಕೆ ನಿರ್ಧಾರ ಮಾಡಿ ಡಿಸೆಂಬರ್ ಇಪ್ಪತ್ತೊಂಬತ್ತರಂದು ಪರೀಕ್ಷೆ ನಡ್ಸೋಕ್ಕೆ ನಿರ್ಧಾರ ಮಾಡ್ತಾರೆ. ಈ ಪರೀಕ್ಷೆ ಏನು ಇಪ್ಪತ್ತೊಂಬತ್ತರಂದು ನಡೆಯುತ್ತೆ ಡಿಸೆಂಬರು, ಇದರಲ್ಲೂ ನೋಡಿ ಐವತ್ತೊಂಬತ್ತು ಎರರ್ಸ್ ಇದೆ. ಅದು ಎಲ್ಲ ವ್ಯಾಕರಣ ಮತ್ತು ಮೇಜರ್ ಎರರ್ ಎಲ್ಲ ಸೇರಿ ಐವತ್ತೊಂಬತ್ತು ಎರರ್ಸ್ ಮಾಡಿದ್ದಾರೆ. ಈ ಕನ್ನಡ ಕನ್ನಡ ಏನು ಪರೀಕ್ಷೆಯಲ್ಲಿ ಪ್ರಶ್ನೆಯಲ್ಲಿ ಏನು ಅವರು ಎರರ್ ಮಾಡಿದ್ದಾರೆ, ಈ ಮೆರಿಟ್ ಮೇಲೆ ಡಿಸೈಡ್ ಆಗುವಂಥ ಪರೀಕ್ಷೆಯಲ್ಲಿ ಪಾಯಿಂಟ್ ಫೈವ್ ಇದ್ರೂ ಒಬ್ಬ ವಿದ್ಯಾರ್ಥಿ ಭವಿಷ್ಯ ಇದರಲ್ಲಿ ನಿರ್ಧಾರ ಆಗುತ್ತೆ. ಇವರು ಕನ್ನಡದ ಮಕ್ಕಳ ಬಗ್ಗೆ ಯಾಕೆ ಇಷ್ಟೊಂದು ಅಸಡ್ಡೆ ಮಾಡ್ತಾ ಇದ್ದಾರೆ ಅಂತ ನಮ್ಗೆ ಅರ್ಥ ಆಗ್ತಾ ಇಲ್ಲ. ಒಂದು ಸರಿ ಆಯಿತು ಸರಿ, ಎರಡನೇ ಸರಿನೂ ಅದೇ ಇವರು ತಪ್ಪು ಮಾಡ್ತಾ ಇದ್ದಾರೆ ಅಂದರೆ ಇನ್ನು K P S C ಬೋರ್ಡಲ್ಲಿ ಇನ್ನು ಯಾವ ಮಟ್ಟಿಗೆ ಇವರು ಈ ಪರೀಕ್ಷೆ ಬಗ್ಗೆ ಕಾಳಜಿ ವಹಿಸಿರ್ಬೇಡ. ಮತ್ತು ಇನ್ನೊಂದು, ಈ ಪ್ರ ಈ ಪರೀಕ್ಷೆನ ಎರಡು ಲಕ್ಷಕ್ಕೂ ಹೆಚ್ಚು ಜನ ವಿದ್ಯಾರ್ಥಿಗಳು ಅಟೆಂಡ್ ಮಾಡಿದ್ದಾರೆ. ಮತ್ತು ಕನ್ನಡ ಪ್ರಶ್ನೆ ಇವಾಗ ಫಿಕ್ಷನಲ್ ಮಿಸ್ಟೇಕ್ಸ್ ಇದ್ರೂ ಅದು ಏನಾಗುತ್ತೆ, ಕನ್ನಡ ವ್ಯಾಕರಣ ಅಂದಮೇಲೆಲ್ಲ ಡಿಪೆಂಡ್ ಆಗೋದ್ರಿಂದ ಕನ್ನಡದ ಆ ಆ ಪ್ರಶ್ನೆ ಅರ್ಥನೇ ಬೇರೆ ಹೋಗ್ಬಿಡುತ್ತೆ. ಇವರು ನಾವು ಇವಾಗ ಇನ್ನೊಂದು ವರ್ಗ ಏನಿದೆ, ಇನ್ನೊಂದು ವರ್ಗ ಅಂದರೆ ಏನು ಇಂಗ್ಲೀಷ್ ಕ್ವಶನ್ನ ಓದಿ ಆನ್ಸರ್ ಮಾಡಿದರೆ ಅವ್ರ ವಿರೋಧ ಅಂತಲ್ಲ. ಇವಾಗ ಒಬ್ರಿಗೆ ನೀವು ಇವಾಗ ನಮ್ಮ ದೇಶದಲ್ಲಿ ಸಂವಿಧಾನ ಹೇಳುತ್ತೆ ಸರ್ವರಿಗೂ ಸಮಪಾಲು ಸರ ಸಮಬಾಳು ಅಂತ ಹೇಳ್ತೀರಾ. ಇವಾಗ ಒಬ್ರಿಗೆ ಪ್ಲೇನ್ ರೋಡ್ ಕೊಟ್ಬಿಟ್ಟು ಇನ್ನೊಬ್ರಿಗೆ ಹಳ್ಳ ಕೊಳ್ಳ ಇರೋ ರೋಡ್ ಕೊಟ್ಬಿಟ್ಟು ನೀವು ಅಧಿಕಾರ ಮಾ ಅಧಿಕಾರಕ್ಕೆ ಎಕ್ಸಾಮ್ ಇದು ಮಾಡಿ ಅಂದರೆ ಅದು ಒಪ್ಪಕ್ಕಾಗಲ್ಲ ಮಾತು. ಮತ್ತು ಇನ್ನೊಂದು, ಈ ಪ್ರಶ್ನೆ ಪತ್ರಿಕೆಯಲ್ಲಿ ಏನು ಮಿಸ್ಟೇಕ್ಸು ಹೇಳಿದ್ದಾರೆ ಅದು ಕೇವಲ ವಿದ್ಯಾರ್ಥಿಗಳು ಹೇಳಿರೋದಲ್ಲ, ಬೆಂಗಳೂರು ವಿಶ್ವವಿದ್ಯಾನಿಲಯ ಕನ್ನಡ ಕೆ ಅಧ್ಯಯನ ಕೇಂದ್ರದವರು ಐಡೆಂಟಿಫೈ ಮಾಡಿರೋ ಐಡೆಂಟಿಫೈ ಮಾಡಿ ಕೊಟ್ಟಿರೋ ಮಿಸ್ಟೇಕ್ಸ್ ಇದು. ಇದು ಕೇವಲ ಮೇಲ್ ನೋಡೋಕೆ ಐವತ್ತೊಂಬತ್ತು ಕಾಣ್ತಾ ಇರ್ಬೋದು, ಬಟ್ ಈ ಪ್ರಶ್ನೆ ಪತ್ರಿಕೆ ನಾನು ಓದ್ ನೋಡಿದೆ, ಇದರಲ್ಲಿ ಐವತ್ತೊಂಬತ್ತಕ್ಕಿಂತ ಹೆಚ್ಚು ಮಿಸ್ಟೇಕ್ಸ್ನ K P S C ಅವ್ರು ಮಾಡಿದ್ದಾರೆ. ಇದು K P S ಸಿಗೆ ಕನ್ನಡ ಪರೀಕ್ಷಾ ಪ್ರಾಧಿಕಾರ ಅಂದರೆ ತುಂಬ ತಪ್ಪಾಗುತ್ತೆ. ಕೆ ಪಿ ಎಸ್ ಅಂದರೆ ಕನ್ನಡ ಪದಗಳನ್ನು ಕನ್ನಡ ಪದಗಳನ್ನ ಸಹಿಸದ ಪ್ರಾಧಿಕಾರ ಅಂತ ಅಂದರೆ ಅದಕ್ಕೆ ಅವ್ರಿಗೆ ಸೂಕ್ತ ಹೆಸರು ಅಂತ ಅನ್ಸುತ್ತೆ. ಏನಕ್ಕಂದರೆ ಕನ್ನಡದಲ್ಲಿ ಈ ಥರ ಯಾರು ಇಷ್ಟು ವರ್ಷ ಪರೀಕ್ಷೆ ನಡ್ಸ್ಕೊಂಬಂದಿದ್ದಾರೆ, ಏನು ಈ ಎರಡು ಸಾವಿರದ ಇಪ್ಪತ್ನಾಲ್ಕಲ್ಲಿ ಆಗಿದೆ, ಈ ಪ ಈ ಇಷ್ಟೊಂದು ಎರರ್ಗಳು ಆಗಿ ಆಗೇ ಇಲ್ಲ. ಮತ್ತು ಇನ್ನೊಂದು, ಇವಾಗ ಯು ಪಿ ಎಸ್ ಸಿ ಅಂತ ಏನು ಬೋರ್ಡ್ ಇದೆ, ಅವರು ಅವ್ರು ನೋಡಿ ಇವ್ರು ಕಲಿಬೇಕು ಸ್ವಾಮಿ.
ಏನು ಎಕ್ಸಾಮ್ ನಡೆಸ್ತಾರೆ, ಒಂದೇ ವರ್ಷದಲ್ಲಿ ಅವರು ಅವ್ರ ಎಕ್ಸಾಮಿಂದ ಹಿಡ್ದು ಒಬ್ಬ ವ್ಯಕ್ತಿಗೆ ಆರ್ಡ್ರ್ ಕಾಪಿ ಕೈಗೆ ಬರೋವರೆಗೂ ಒಂದು ವರ್ಷದಲ್ಲಿ ಮಾಡ್ತಾರೆ. ನಮ್ಮ K P S C ಪಂಚವಾರ್ಷಿಕ ಯೋಜನೆ ಥರ ಮಾಡ್ತಾರೆ. ಏನು ಮಾಡ್ತಾರೆ, ಒಂದು ಎಕ್ಸಾಮ್ ಇಡ್ತಾರೆ, ಎಕ್ಸಾಮ್ ನಡ್ಸೋಕ್ಕೆ ಅವ್ರಿಗೆ ಒಂದು ವರ್ಷ ಬೇಕು, ಆ ರಿಸಲ್ಟ್ಗೆ ಒಂದು ವರ್ಷ ಬೇಕು, ಆ ಅಧಿಕಾರಿಗೆ ಆರ್ಡ್ರ್ ಕಾಪಿ ಕೈಗೆ ಬರೋಕ್ಕೆ ಒಂದು ವರ್ಷ ಬೇಕು. ಪಂಚವಾರ್ಷಿಕ ಯೋಜನೆ ಥರ ಮಾಡ್ಕೊಂಬಿಟ್ಟಿದ್ದಾರೆ. ಇವಾಗ ಕನ್ನಡನ ಇಷ್ಟೊಂದು ಕಡೆಗಣಿಸಿದ್ರೆ ಏನಾಗುತ್ತೆ ಅಂದರೆ, ಇವಾಗ ಎಷ್ಟೋ ಜನ ಕನ್ನಡ ಮಾಧ್ಯಮಕ್ಕೆ ಸೇರೋಕ್ಕೆ ಹಿಂಜರಿತಾ ಇದ್ದಾರೆ, ಮತ್ತು ಕನ್ನಡ ಶಾಲೆಗಳು ನಮ್ಮ ರಾಜ್ಯದಲ್ಲಿ ಮುಚ್ಚೋಗ್ತಾ ಇದೆ. ಇವಾಗ ಇವರು ಕನ್ನಡಕ್ಕೆ ಇವರೇ ಇವರು ಪ್ರೋತ್ಸಾಹ ನೀಡಿಲ್ಲ, ಕನ್ನಡಕ್ಕೆ ಈ ಥರ ತಪ್ಪು ಮಾಡ್ತಾ ಇದ್ದಾರೆ ಅಂದರೆ ಎಷ್ಟೋ ಜನ ಪೋಷಕರು ಹಿಂದೆ ಮುಂದೆ ನೋಡ್ತಾರೆ, ಸ್ವಾಮಿ ಕನ್ನಡಕ್ಕೆ ಬೆಳ್ಸೋಕ್ಕೆ, ಕನ್ನಡ ಮಾಧ್ಯಮಕ್ಕೆ ಸೇರ್ಸೋಕ್ಕೆ ಕನ್ನಡ ಮಕ್ಳ ಗತಿ ಏನಾಗಬೇಕು? ಇನ್ನೊಂದು, ಈ ಪರೀಕ್ಷೆ ಕಟ್ಟಿರೋ ಆ ಲಕ್ಷಾಂತರ ಅಪ್ಲಿಕೇಶನ್ಗಳಲ್ಲಿ ಅರ್ಧಕ್ಕರ್ಧ ಕನ್ನಡ ಮಕ್ಕಳಿದ್ದಾರೆ. ನೀವು ಕನ್ನಡ ಮಕ್ಕಳಿಗೆ ಇಷ್ಟೊಂದು ಅನ್ಯಾಯ ಮಾಡಿದ್ರೆ ಏನು ಇದು ಹೇಳಿ? ನಮ್ಮ ರಾಜ್ಯ, ನಮ್ಮ ರಾಜ್ಯದಲ್ಲಿ ಆಡಳಿತ ಭಾಷೆ ಕನ್ನಡ, ರಾಜ್ಯ ಭಾಷೆ ಕನ್ನಡ. ಒಂದು ಕರ್ನಾಟಕ ಸರ್ಕಾರ ಅಧಿಕ ಸುತ್ತೋಲೆ ಹೊರಡಿಸ್ಬೇಕು ಅಂದರೆ ಕನ್ನಡದಲ್ಲೇ ಸುತ್ತೋಲೆ ಹೊರಡಿಸುತ್ತೆ. ಆ ಸುತ್ತೋಲೆ ಕನ್ನಡದಲ್ಲಿ ಹೊರಡಿಸ್ಬೇಕಾದ್ರೆ ಆ ಅಧಿಕಾರಿ ಆ ಅಧಿಕಾರಿ ಕನ್ನಡ ಬರಬೇಕಲ್ವ? ಕನ್ನಡ ನೀಟಾಗಿ ಇವರು ಮಾಡ್ದೇನೆ ಇಷ್ಟೊಂದು ಮಿಸ್ಟೇಕ್ಸ್ನ ಇದು ಈ ಪ್ರಶ್ನೆ ಪತ್ರಿಕೆಯಲ್ಲಿ ಏನು ಮಾಡಿದ್ದಾರೆ, ಇದು ಖಂಡಿಸ್ತೀವಿ ನಾವು. ಮತ್ತು ಈ ಈ ಹೋರಾಟಕ್ಕೆ ಹಲವಾರು ಸ ವಿದ್ಯಾರ್ಥಿ ಸಂಘಟನೆಗಳು ಮತ್ತು ಹಲವಾರು ಜನರು ಬೆಂಬಲ ಸೂಚಿಸಿದ್ದಾರೆ. ಹಾಗೂ ನಮ್ಮ ರಾಜ್ಯಾಧ್ಯಕ್ಷ ಆದ ಮುಖ್ಯಮಂತ್ರಿ ಚಂದ್ರ ಸರ್ ಅವರಾಗಲಿ, ಪೃಥ್ವಿ ರೆಡ್ಡಿ ಸರ್ ಆಗಲಿ, ಹಾಗೂ ಹಾಗೂ ನಮ್ಮ ಯುವ ಘಟಕದ ಅಧ್ಯಕ್ಷರಾದ ಲೋಹಿತ್ ಸರ್ ಆಗಲಿ, ಎಲ್ಲರೂ ಬೆಂಬಲ ಸೂಚಿಸಿದ್ದಾರೆ. ಅಕ್ಸ ಇದ್ರ ಬಗ್ಗೆ ನಾನು ಪ್ರಸ್ತಾವನೆ ಮಾಡಬೇಕು. ಅಕ್ಸ ಅನ್ನೋ ಒಂದು ವಿದ್ಯಾರ್ಥಿ ಸಂಘಟನೆ ಏನು ಈ ಕನ್ನಡ ಮಕ್ಕಳಿಗೆ ಅನ್ಯಾಯ ಆಗಿದೆ, ಅವರು ತುಂಬ ಚೆನ್ನಾಗಿ ಒಳ್ಳೆ ರೀತಿಯಲ್ಲಿ ಹೋರಾಟ ಮಾಡ್ತಾ ಇದ್ದಾರೆ. ಅದರ ಅಧ್ಯಕ್ಷ ಆದಂಥ ಕಾಂತ್ ಕುಮಾರ್ ಅವರು, ಅವ್ರ ಜೊತೆನೂ ಮಾತಾಡಿದ್ದೀವಿ, ಅವರು ತುಂಬ ಧನ್ಯವಾದ ಹೇಳಿದ್ದಾರೆ. ಮತ್ತು ಅವರು ಪ್ರತಿಭಟನೆಗೆ ನಮ್ಮ ಬೆಂಬಲ ಸದಾ ಇರುತ್ತೆ. ಮತ್ತು ಇನ್ನೊಂದು ವಿಚಾರ ನಾನು ಪ್ರಸ್ತಾವನೆ ಮಾಡಬೇಕು. ಈ K P S C ನಮ್ಮ ಟ್ಯಾಕ್ಸ್ ದುಡ್ಡು ನಾವು ಕಟ್ತಾ ಇದ್ದೀವಿ, ಇದಕ್ಕೆ ಒಂದು ಫಂಡಿಂಗ್ ಕೂಡ ನಮ್ಮ ರಾಜ್ಯ ಸರ್ಕಾರದಿಂದ ಹೋಗುತ್ತೆ. ಇವರು ಹಣ ದುರ್ಬಳಕೆ ಮಾಡಿಕೊಂಡು, ಇವರು ಎ ಸಿ ಕಾರಲ್ಲಿ ಓಡಾಡ್ಕೊಂಡು, ಎ ಸಿ ರೂಮಲ್ಲಿ ಕೂತ್ಕೊಂಡು ಕನ್ನಡಕ್ಕೆ ಗೌರವ ಕೊಡ್ತಾ ಇಲ್ಲ, ಕನ್ನಡಕ್ಕೆ ಅವಮಾನ ಮಾಡ್ತಾ ಇದ್ದಾರೆ ಅಂದರೆ ನಾವು ಖಂಡಿತ ಬಾಯಿ ಮುಚ್ಕೊಂಡಿರಲ್ಲ. ಕನ್ನಡಕ್ಕೆಲ್ಲ ಅನ್ಯಾಯ ಆಗುತ್ತೋ ನಾವು ಅಲ್ಲಿ ಸಹಿಸಲ್ಲ. ಕನ್ನಡಕ್ಕೆ ಇವ್ರು ಮರ್ಯಾದೆ ಕೊಡಬೇಕು, ಇದಕ್ಕೆ ನ್ಯಾಯ ಸಿಗಬೇಕು. ಮತ್ತು ಯಾವ ವಿದ್ಯಾರ್ಥಿಗಳಿಗೆ ಅನ್ಯಾಯ ಆಗಿದೆ ಅವ್ರಿಗೆ ಮರುಪರೀಕ್ಷೆ ಆಗಲೇಬೇಕು, ಮರುಪರೀಕ್ಷೆ ಮಾಡಲೇಬೇಕು. ಇಲ್ಲ ಎಲ್ಲ ವಿದ್ಯಾರ್ಥಿಗಳಿಗೂ ನ್ಯಾಯ ಒದಗಿಸೋ ಥರ ಅವರು ಕ್ರಮ ಕೈ ಕೈಗೊಳ್ಳಲೇಬೇಕು K P S C ಅವರು. ಇದು ನಾವು ಮನವಿ ಮಾಡ್ತಾ ಇದ್ದೀವಿ. ನಿಮ್ಮ ಹೋರಾಟ ಏನು ಹದಿನಾರನೇ ತಾರೀಕು ನಡೀತಾ ಇದೆ ಫ್ರೀಡಮ್ ಪಾರ್ಕಲ್ಲಿ, ಎಲ್ಲ ವಿದ್ಯಾರ್ಥಿಗಳು ಸೇರಿ ಇದ್ರ ವಿರುದ್ಧ ಏನು ಹೋರಾಟ ಮಾಡ್ತಾರೆ ಅವ್ರಿಗೆ ನಮ್ಮ ಬೆಂಬಲ ಖಂಡಿತ ಇರುತ್ತೆ. ಅವರ ಧ್ವನಿಗೆ ನಮ್ಮ ಧ್ವನಿ ಇರುತ್ತೆ, ಅವ್ರ ಹೋರಾಟಕ್ಕೆ ನಮ್ಮ ಬೆಂಬಲ ನಿರಂತರವಾಗಿರುತ್ತೆ. ಧನ್ಯವಾದಗಳು.